ಇನ್ನು ಎಲ್ಲೈತೆ ರಮ್ಯಾ ನಿನ್ ಗಂಡನ್ ಮನೆ? ನನಗೇನಮ್ಮ ಗೊತ್ತು? ಏನ್ ನಾನೇ ನಾಲೇನೆ ಬಂದಿಲ್ಲೇನ್ ಸಂಸಾರ ಮಾಡಿದೀನಿ ಈ ಊರಾಗಿ? ಹಾ, ಎಲ್ಲೈತೆ ಅಂತ ನೋಡಿರತ್ತಿ ನೀನ್ ಒಳ್ಳೆ ನಾನು ಕೇಳ್ತೀಯಲ್ಲ, ಸುಮ್ಮನ್ ಬಾ. ಎಲ್ಲೈತೋ ಏನೋ ಯಾವಳಿಗೆ ಗೊತ್ತು, ನಮ್ ಕರ್ಮ. ಏ, ಎಲ್ಲಿರೋದು ನಿಮ್ಮ ಮನೆ ಇನ್ನನ? ಹಾ, ಇನ್ನ ಎಷ್ಟು ದೂರ ಅಂತ ನಡ್ಕೊಂಡ್ ಬರ್ಬೇಕು ನಾವು?
ಅಯ್ಯೋ ರಮ್ಯಾ, ಹಿಂಗೆಲ್ಲ ಕೂಗಾಡ್ಬೇಡ, ಇದು ದಾರಿ, ನನ್ನ ಮರ್ಯಾದೆ ಹೋಗಲ್ವಾ? ಗಂಡು ನಿಂಗೆಲ್ಲ ಮಾತಾಡ್ಸ್ತಾರೆ ಹೇಗಿ ಅಂತನ, ಸ್ವಲ್ಪ ಮರ್ಯಾದೆ ಕೊಟ್ಟು ರೀ ಅಂತ ಮಾತಾಡ್ಸಕ್ಕಾಗಲ್ವಾ?
ಮೋಸ ಮಾಡಿರ ನಿನಗೆ ಮರ್ಯಾದೆ ಬೇರೆ ಕೇಳು. ಹ್ಮ್, ಇನ್ನೆಲ್ಲೈತೆ ನಿನ್ನಂತ ಮೋಸಗಾರಿಗೆ ಮರ್ಯಾದೆ? ಹಾ, ಸುಮ್ಮನ ನಡಿ, ಮರ್ಯಾದೆ ಬೇರೆ ಕೊಡ್ತಾರಂತ ಇವನಿಗೆ.
ಅಯ್ಯೋ ರಮ್ಯಾ, ನಮ್ ಜಗಳ ಏನಿದ್ರು ಮನೇಲಿ ಇಟ್ಕೊಳ್ಳೋಣ, ಇಲ್ಲಿ ಬೀದಿಲೆಲ್ಲ ಜಗಳ ಮಾಡ್ಕೊಂಬದ್ ಬೇಡ, ಸುಮ್ಮನೆ ಬಾ ರಮ್ಯಾ.
ಮ್ಯಾ ಸುಮ್ಮನೆ ನಡಿಯಮ್ಮ, ಮಂತ್ರಕ್ ಹೋಗತಕ್ಕನ ಏನು ಮಾತಾಡ್ಬೇಡ. ಏಯ್ ನಡಿಯ ಸುಮ್ಮನೆ, ನಿಮ್ಮ ಮನೆ ಎಲ್ಲೈತೆ ತೋರ್ಸ್ ನಡಿ. ಥೂ, ಏನ್ ಕರ್ಮನೋ ಏನ್ ಕತ್ತಿಯೋ. ಅಲ್ಲಿ ಹಸಿರು ಕಲರ್ ಬಣ್ಣ ಹೊಡೆದವ್ರಲ್ಲ, ಅದೇನೋ ನಿಮ್ಮ ಮನೆ? ಹೊಸ ಮನೆ? ಹಾ?
ಅಯ್ಯೋ ರಮ್ಯಾ, ಹೊಸ್ಮನೆ ಅಲ್ಲ ನಮ್ದು, ಬಾ ತೋರಿಸ್ತೀನಿ, ನಿನ್ಗೆ ಗೊತ್ತಾಗುತ್ತೆ.
ಹೊಸ ಮನೆನೂ ಕಟ್ಸಿಲ್ವಾ ನೀವು? ಅಯ್ಯೋ, ಮತ್ತೆ ಹಳೆ ಮನೆಗೆ ಇದ್ದೀರಾ? ಹೆಂಗೈತೋ ಏನ್ ಕಚ್ಚೆ ನಿಮ್ಮ ಮನೆ? ಹಾ, ಹಳೆ ಮನೆ ಆದ್ರೂ ನಮ್ಮನೆ ಪರವಾಗಿಲ್ಲ, ಎಷ್ಟೋ ದೊಡ್ಡದಾಗಿತ್ತು, ಚೆನ್ನಾಗಿತ್ತು. ನಿಮ್ಮನೆ ಅದು ಹೆಂಗೈತೋ ಏನ್ ಕತ್ತಿಯೋ.
ರಮ್ಯಾ, ಈಗ ಹೋಗ್ತೀವಲ್ಲ, ನೀನೇ ನೋಡಿವಂತೆ ಬಾ ರಮ್ಯಾ. ಬೀದಿಲಿ ನಿಂತ್ಕೊಂಡು ಸುಮ್ಮನೆ ಯಾಕೆ ಹಿಂಗೆ ಕಿರ್ಚಾಡ್ತಾ ಇದೀಯಾ? ಅಯ್ಯೋ, ಇನ್ನೇನು ಮದ್ವೆ ಆಗೋದಾಗಿದೆ, ಈಗ ಇನ್ನೇನು ಮಾಡೋಕ್ಕಾಗುತ್ತೆ? ಬಾ ಹೋಗೋಣ, ತೋರಿಸ್ತೀನಿ.
ಇಂಥ ಅಳಿಯನ್ನ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕು ಅಂತ ನಾ ಹೇಳ್ತಿದ್ದೆ, ಆದ್ರೆ ಯಾವ ಕರ್ಮ ಮಾಡಿದ್ವೋ ಏನ್ ಕತ್ತಿಯೋ. ಇಂಥ ಮೋಸಗಾರನ್ನ ನನ್ನ ಮಗಳಿಗೆ ಮಗಳನ್ನ ಕೊಟ್ಟು ಮದುವೆ ಮಾಡಕ್ಕೆ. ಇದಾ ನಿಮ್ಮ ಮನೆ? ಹಾ, ಇದೇನಿದು ಎಂಚಿನ ಮನೆ, ಕಲ್ಲು ನಿಲ್ಲಿಸ್ಕೊಂಡಿದ್ದೀರ ಮನೆ ಮುಂದೆ? ಹಾ?
ಅಯ್ಯೋ ರಮ್ಯಾ, ಇದೇ ನಮ್ಮನೆ, ಸುಮ್ಮನೆ ಇರು ರಮ್ಯಾ. ನಮ್ಮಮ್ಮ ಈ ಮೊದಲೇ ಸಿಟ್ಟಿಂದು ಮತ್ತೆ ಏನಾನ ಬೈದ್ಬಿಡುತ್ತೆ. ಇವತ್ತಿನ ಬಂದಿದ್ದೀವಿ, ಒಂದು ಸ್ವಲ್ಪ ಮೆತ್ತಗೆ ಮಾತಾಡೋ ರಮ್ಯಾ. ಹಿಂಗೆಲ್ಲ ಜೋರಾಗಿ ಮಾತಾಡೋರು ಅಷ್ಟೇ, ನಮ್ಮಮ್ಮ ಈ ಮನೆಗೆ ಸೇರ್ಸಲ್ಲ, ಮನೆ ಬಿಟ್ಟು ಹೋಗ್ರಿ, ಮನೆಗೆ ಬರಬೇಡ್ರಿ ಅಂತನ ಕಳಿಸ್ಬಿಡುತ್ತೆ ಅಷ್ಟೇನೆ. ಹ್ಞೂ.
ಸರಿ ಸರಿ, ಮೊದ್ಲು ಕರಿ ನಿಮ್ಮ ಅಮ್ಮಯ್ಯನ. ಹಾ.
ಅಮ್ಮ, ಅಮ್ಮ.
ಅಣ್ಣ, ಯಾವಾಗ್ಲೂ ಬಂದೆ, ಇಷ್ಟ ದಿನ ಎಲ್ಲೋ ಹೋಗಿದ್ದೆ? ಹಾ?
ಎಲ್ಲೋಗಿದ್ದೆ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಅಮ್ಮ ಇಲ್ವೇನೆ ಆಶಾ ಮನೆಯಾಗೆ?
ಐತೆ, ಒಳಗೆ ಏನೋ ಮಾಡ್ತೈತೆ ಕಣೋ. ಅಲ್ಲ, ಯಾರು ಇವರು? ಯಾವ ಹುಡುಗಿ ಈ ಹುಡುಗಿ? ಇವರು ಎಲ್ಲ ಯಾರು? ಹಾ, ಇವ್ರನ್ನ ಕಿಲಿ ಕರ್ಕೊಂಡ್ ಬಂದಿದ್ಯಾ?
ಆಶಾ, ಸುಮ್ಮನೆ ನೀನು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಬೇಡ, ಮೊದಲು ಅಮ್ಮನ ಕರಿ, ಅಮ್ಮ ಬರ್ಲಿ, ಎಲ್ಲ ಹೇಳ್ತೀನಿ.
ಗೊತ್ತಾಯ್ತು ಬಿಡು, ಅದಕ್ಕೆ ಯಾಕೆ ಹಂಗ್ ರೇಗಾಡ್ತಾ ಇದ್ಯಾ? ಕರಿತೀನಿ ನೀರು. ಹಾ, ಅಮ್ಮ ಅಮ್ಮ ಬಾರಮ್ಮ ಇಲ್ಲಿ, ನಿನ್ ಮುದ್ದಿನ ಮಗ ಬಂದವನೇ, ಬಾಯಿಲ್ ನೋಡ್ ಬಾಯಿಲಿ. ಹಾ, ಯಾಕೆ ಆಶಾ ಕರ್ದಿದ್ದು? ಯಾಕೆ ಏನಾಯ್ತಿ? ಹಾ ಅಮ್ಮ, ಯಾರು ಬಂದಿದ್ದಾರೆ ಅಂತ ಆತ್ಲಾಗ್ ತಿರ್ಕೊಂಡು ನೋಡು ಒಂದ್ ಸ್ವಲ್ಪ. ಹಾ, ನೋಡಲ್ಲಿ ನಿಮ್ ಕುಲಪುತ್ರ ಬಂದಿದ್ದಾನೆ, ಇಷ್ಟ್ ದಿನ ಎಲ್ಗೋಗಿದ್ದ ಅಂತನ ಕೇಳ್ ವಿಚಾರಿಸು ನೀನೇನೆ. ಹಾ, ನೀನಾ ಯಾಕೋ ಬಂದೆ? ಹಾ, ಅಲ್ಲ ಮನೆ ಬಿಟ್ಟು ಹೋಗಿ 6-7 ತಿಂಗಳಾಯ್ತಲ್ಲ, ಈಗ ಬಂದವನೇ. ಹಾ.
ಅಮ್ಮ, ಮೊದಲು ನಮ್ಮನ್ನ ಒಳಗೆ ಕರ್ಕೊ, ಆಮೇಲೆ ಮಿಕ್ಕಿದ್ ಮಾತಾಡೋಣ.
ಹಾ, ನಿಮ್ಮನ್ನ ಅಂದ್ರೆ ಯಾರು ಇವರೆಲ್ಲನ? ಇವ್ರನ್ನೆಲ್ಲ ಹೊರಗ ಒಳಗ್ ಬಿಡ್ಕೋಬೇಕೇನು? ಹಾ, ಯಾವಳನ್ನ ಎಲ್ಲನ ಕರ್ಕೊಂಡ್ ಬಂದಿದ್ಯಲ್ಲ ಜೊತೆಗೆ? ಹಾ, ಅಲ್ಲ ನಿನಗ್ ಬಿಟ್ಟಿ ಕೂಳಾಕದಲ್ದೇನೆ ಇವ್ರಿಗೂ ಆಗ್ಬೇಕೇನು? ಯಾರು ಇವರೆಲ್ಲ?
ಅಮ್ಮ, ಇವರೇನು ಯಾರು ಬಿಟ್ಟಿದ್ ತಿಂಬಾರಲ್ಲ, ಇವರು ಈ ಮನೆಗೆ ಸೇರಿದವ್ರೇನೆ. ಇಲ್ಲಿದ್ದಾಳಲ್ಲ ಇವಳು, ಇವಳ ಹೆಸರು ರಮ್ಯಾ ಅಂತನ, ಇವಳು ನನ್ನ ಹೆಂಡ್ತಿ.
ಆ, ಇದ್ಯಾಕೆ ರಮ್ಯಾ, ಎಂಟಿ ಅಂದ ತಕ್ಷಣ ಇವ್ರು ಹಿಂಗ್ ಬಾಯ್ ಬಿಡ್ತಾ ಇದಾರೆ ಇಬ್ರು ತಾಯಿ ಮಗಳೂನು? ಏನಾಯ್ತು ಇವಕ್ಕೆ? ಲಕ್ಕ ಹೊಡಿತೀನಿ. ಅಲ್ಲ, ಮನೆ ತಕ್ ಬಂದಿರೋರ್ನ ಒಳಗ್ ಕರಿಯೋದ್ ಬಿಟ್ಟು ಇಲ್ಲೇ ಎಲ್ಲ ವಿಚಾರಿಸ್ತಾ ಇದ್ದಾಳೆ ಇವಳು. ಈಗ್ಲೇನೆ ಈಗ್ಲೇ ಹಿಂಗ್ ಮಾಡ್ತಾ ಇದ್ದಾಳೆ, ಇನ್ನು ಮುಂದಿನ ಹೆಂಗೋ ಏನೋ. ಅಮ್ಮ, ಅವ್ರಿಗೆ ಗೊತ್ತಿಲ್ವಲ್ಲ ಮದ್ವೆ ಆಗಿರೋದು, ಅದಕ್ಕೆ ಹಿಂಗ್ ಶಾಕ್ ಹೊಡ್ದಾರಂಗೆ ಕಾಗೆ ಕರೆಂಟ್ ಹೊಡೆದ್ ಕಾಗೆ ತರ ನಿಂತ್ಕೊಂಡವ್ರು ಇಬ್ರು. ಸ್ವಲ್ಪ ಹೊತ್ತು ನಿಂತ್ಕೋ ಸುಮ್ನೆ, ನೋಡೋಣ ಏನಂತವೋ ಏನ್ ಕತ್ತಿಯೋ. ಥೂ, ನಾವು ಬಂದು ಇವ್ರ ಮನೆ ಬಾಗಲಾಗೆ ಭಿಕ್ಷೆ ಬೇಡರಂಗ್ ನಿಂತ್ಕೋಬೇಕಾಗಿತ್ತಲ್ಲ.
ಅಮ್ಮ, ಅಮ್ಮ, ಏನಾಯ್ತಮ್ಮ?
ಅಲ್ವೋ, ನಮ್ಮ ಅಣ್ಣನ ಮಗಳಿದ್ದಾಳೆ, ಮದ್ವೆ ಮಾಡ್ಕವಂತೆ ಅಂತ ಹೇಳಿದ್ರೆ ಇವಳು ಯಾವಳ ದರಿದ್ರದಂಗ್ ಕಟ್ಕೊಂಬಂದು ನಾನ್ ಮದ್ವೆ ಆಗಿದ್ದೀನಿ, ನನ್ನ ಹೆಂಡತಿ ಅಂತ ಕರ್ಕೊಂಬಂದಿದ್ದೇನೋ ಇವತ್ತು. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅಣ್ಣನ ಮಗಳನ್ನ ಮದ್ವೆ ಆಗಿದ್ರೆ ಒಬ್ಳೇ ಮಗಳು, ಎಲ್ಲ ಆಸ್ತಿ ಎಲ್ಲ ನಮಗೆ ಸೇರೋದಲ್ಲೋ ದರಿದ್ರದಾನಿ. ಹಾ, ಇವಳು ಏನ್ ತಂದೆವಳ ಈಗ? ಆಸ್ತಿ ತಂದೆವಳೇನು? ಆಸ್ತಿ ಐತೇನೋ? ವರದಕ್ಷಿಣೆ ಕೊಟ್ಟವರೇನೋ? ಖಾರ ಐತೇನೋ? ಹಾ.
ಅಮ್ಮ, ಅಲ್ಲ, ಒಂದ್ ಕಣ್ಣು ಸರಿಯಾಗಿ ಕಾಣಲ್ಲ ಅವಳಿಗೆ, ಮಾವನ ಮಗಳಿಗೆ. ಅಂತವಳನ್ನ ನಾನು ಮದ್ವೆ ಆಗೋಕ್ಕಾಗುತ್ತಾ? ಅದಕ್ಕೆ ನಾನು ಮನೆ ಬಿಟ್ಟು ಹೋಗಿದ್ದು. ನೋಡು, ಎಂಥ ಹುಡುಗಿ ನಮ್ಮ ಮದ್ವೆ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ, ಇವಳೇ ನಿನ್ ಸೊಸೆ. ಅಲ್ಲ, ಒಂದ್ ಕಣ್ಣಿಲ್ದಳ್ನ ನನಗೆ ಕಟ್ಟಕ್ ನೋಡಿದ್ದಲ್ಲ ಆಸ್ತಿಗೋಸ್ಕರನ, ಅದಕ್ಕೆ ನಾನು ಮನೆ ಬಿಟ್ಟು ಹೋಗಿದ್ದು.
ಲೇ, ಕಣ್ಣು ಹೋದ್ರೆ ಏನಂತೆ, ಇನ್ನೊಂದ್ ಕಣ್ಣು ಇತ್ತಲ್ಲೋ. ಹಾ, ಏನೋ ಮಸ್ತಾಗಿ ಆಸ್ತಿ ಇತ್ತು, ಎಲ್ಲ ಆರಾಮಾಗಿ ನಾವೆಲ್ಲ ಆರಾಮಾಗಿ ಕೂತ್ಕೊಂಡು ತಿನ್ಬೋದಾಗಿತ್ತಲ್ಲೋ ಅವಳು ಮದ್ವೆ ಆಗಿದ್ರೆ. ಹಾ, ಏನೋ ಒಂದಿಟ್ಟು ಮಕ ಕರ್ರಗಿತ್ತು, ಒಂದಿಟ್ಟು ಕಪ್ಪಗಿದ್ಲು, ಅದಕ್ಕೋಸ್ಕರನ ಅಷ್ಟೊಂದು ಆಸ್ತಿನ ಬಿಟ್ಟು ಇವಳು ಯಾವಳ ದರಿದ್ರದಣ್ಣ ಕಟ್ಕೊಂಡ್ ಬಂದಿದ್ಯಲ್ಲೋ. ಹಾ, ಇವ್ರ ಏನಾಯ್ತು? ಆಸ್ತಿನೋ, ಒಡವೆನೋ, ದುಡ್ಡು? ಹಾ.
ಅಮ್ಮ, ಏನೂ ಇಲ್ಲ, ಇವರು ಬಡವ್ರೇನೆ, ಆದ್ರೆ ಹುಡುಗಿ ಚೆನ್ನಾಗಿದ್ದಾಳೆ ತಾನೆ, ಅದಕ್ಕೆ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ದೀನಿ. ಒಳಗೆ ಕರ್ಕೊಂಡು ನಡಿ. ನೀನು ಇಲ್ಲೇ ನಿಂತ್ಕೊಂಡು ಒಳ್ಳೆ ಮಂಗಳಾರತಿ ಮಾಡ್ತಾ ಇದೆಯಲ್ಲ, ಯಾರನ್ನ ನೋಡ್ದಾರ ಏನು ಅನ್ಕಮಲ್ಲ.
ಕಮ್ಲಿ ಬಿಡು, ನಿನ್ ಬಂಡವಾಳ ಎಲ್ಲರಿಗೂ ಗೊತ್ತಾಗ್ಲಿ. ಅಮ್ಮ ತಾಯಿ, ಇವನ್ನ ಅದೇನಂತ ಮದ್ವೆ ಆದೋ ನೀನು? ಹಾ, ಏನ್ ತೋರಿಸ್ತಾ ಆಸೆನಾ ನಿನಗೆ? ಹಾ, ನಿನ್ಗೆ ಯಾರು ಸಿಗ್ಲಿಲ್ವೇ ಗಂಡು? ನನ್ನ ಮಗನೇ ಸಿಕ್ಕಿದ್ನೆ. ಅಮ್ಮ, ನಿನ್ನ ಮಗ ಮೋಸ ಮಾಡಿ ಮದ್ವೆ ಆಗ್ಯವನಿ. ನಾನು ಗೌರ್ಮೆಂಟ್ ಕೆಲಸ ತೆಗಿದ್ದೀನಿ, ಟೀಚರ್ ಕೆಲಸ ತೆಗಿದ್ದೀನಿ, ಅದಕ್ಕೆ ನನಗೆ ನಮ್ಮಮ್ಮ ಅವನ ಮಗಳು ಇಷ್ಟ ಇಲ್ಲ, ನಮ್ಮ ಅಮ್ಮಯ್ಯ ಬಲವಂತ ಮಾಡಿ ಮದುವೆ ಮಾಡಕ್ ನೋಡ್ತು ಅಂತ ಹೇಳಿ ನಮ್ಮ ಹತ್ರ ಸುಳ್ಳು ಹೇಳಿ ಮದ್ವೆ ಆಗಿದ್ದಾನೆ. ಇವನ್ ಬಂಡವಾಳ ಈಗೆಲ್ಲ ಗೊತ್ತಾಯ್ತು, ಇವನ್ ಯಾವ ಗೌರ್ಮೆಂಟ್ ಕೆಲಸ ಇಲ್ಲ, ಎಂತದ್ದು ಇಲ್ಲ ಅಂತ. ಕಾರು ಸರ್ವಿಸ್ ಮಾಡ್ತಾರಲ್ಲ ಅಂತ ಗ್ಯಾರೇಜ್ನಾಗೆ ಕೆಲಸ ಮಾಡ್ತಿದ್ದ. ಆ ಬಂಡವಾಳ ಎಲ್ಲ ಗೊತ್ತಾಗಿ ಇವತ್ತು ಮನೆ ಬಿಟ್ಟು ಕಳ್ಸಿದ್ವಿ. ಆದ್ರೆ ನಮ್ಮ ಮನೆಗೊಂದು ಕಾಗೆ ಮುತ್ತಿಗೆ ಐತಿ, ಅದು ಬಿಡ್ಲಿಲ್ಲ ನನ್ನ ಮಗಳನ್ನು. ಗಂಡನ ಜೊತೆ ನೀನು ಹೋಗು ಅಂತನ ಗದುಮ್ತು. ಅದಕ್ಕೆ ಇನ್ನೇನ್ ಮಾಡೋದು ಅಂತ ಹೇಳಿ ನಾನು ಬಂದಿದ್ದೀನಿ ಬಿಟ್ಟು ಹೋಗಕ್ಕೆ. ಹಾ, ನನ್ನ ಮಗಳು ಇವಳು. ಅವನೇನೋ ಸುಳ್ಳು ಹೇಳ್ದ ಮದ್ವೆ ಆಸೆಗೆ, ನೀವು ನಂಬರ್ ಎಂತಾರು ಎಂತ ದಡ್ಡ ನನ್ನ ಮಗನವ ಅಂತನ ಇಲ್ಲೇ ಗೊತ್ತಾಗ್ತೈತಿ. ಹಾ, ನೀವು ಸುಳ್ಳು ಹೇಳ್ದ ಅಂತ ಹೇಳಿ ಯಾಮಾರ್ ಬಿಟ್ಟು ನಮ್ಮ ಮದ್ವೆ ಆಗಿದ್ದೀರಲ್ಲ ನೀವು. ಹಾ, ಗೊತ್ತಾಗಲ್ವಿ ಇವ್ನು ನಿಜ ಹೇಳ್ತಾ ಇದ್ದಾನ ಸುಳ್ಳು ಹೇಳ್ತಾ ಇದ್ದಾನ, ಯಾವ ಊರು ಏನು ಎತ್ತ ಅಂತ ವಿಚಾರಿಸಲ್ವಾ ನೀವು? ಹಾ, ಗೌರ್ಮೆಂಟ್ ಕೆಲಸ ಅಂದ ತಕ್ಷಣ ತಾಳಿ ಕಟ್ಟಿಸ್ಬಿಟ್ರೇನು ನನ್ನ ಮಗನ ಕೈಯಾಗೆ. ಏನೇ ರಮ್ಯಾ, ನಮ್ಮನೆ ದಡ್ಡ ನನ್ ಮಗನವು ಅಂತ ಬೈತಾ ಇದ್ದಾಳೆ ನಿಮ್ಮ ಅತ್ತಿ. ಹಾ, ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲ, ಹೋಗಿ ಮಕ್ಕಿ, ಅವೇನೇನು ದಡ್ರಲ್ಲ ಅಂತಾನ. ಅಲ್ಲ, ಇಲ್ಲಿವರೆಗೂ ಬಂದು ಹಿಂಗ್ ಬೈಸ್ಕೋಬೇಕಾ ಇವಳ್ತಾಗೆ? ಹಾ, ನಮ್ಗೇನ್ ಕರ್ಮ ಇವಳ್ತಾಗ ಬೈಸ್ಕೊಂಬಂತದ್ದು? ಹಾ.
ನಾವು ಬುದ್ಧಿವಂತ್ರೆ, ಆದ್ರೆ ನಿಮ್ಮ ಮಗ ನೀವು ಈ ಚೆನ್ನಾಗಿಲ್ದಿರೋ ಹುಡುಗಿನ ಕಟ್ಟಕ್ ನೋಡಿದೀರಾ? ಗೌರ್ಮೆಂಟ್ ಕೆಲಸದಾಗಿದ್ದೀನಿ, ಅದಕ್ಕೇನೆ ನಾನು ಮನೆ ಬಿಟ್ಟು ಬಂದಿದ್ದೀನಿ ಅಂತ ನಾ ಸುಳ್ಳು ಹೇಳ್ದ. ಇಂಥ ಸುಳ್ಳು ಮಗುನಿಗೆ ನೀವು ಎತ್ತಿದ್ದೀರಲ್ಲ, ಇಂಥ ಇಂಥ ಬುದ್ಧಿನ ಕಲ್ಸೋದು? ಹಾ, ನಿಮ್ ಮಗಳಿಗೆ ಸುಳ್ಳು ಹೇಳಿ ಮೋಸ ಮಾಡಮಂತ ಬುದ್ಧಿನ? ಮುಚ್ಚಮ್ಮ ಸಾಕು. ಓಹೋ, ನಾವು ಸುಳ್ಳು ಹೇಳೋ ಬುದ್ಧಿ ಕಲ್ಸಿದೀವಂತೆ, ನೀವೆಂತ ಬುದ್ಧಿ ಕಲ್ಸಿದೀರಾ? ಹಾ, ಅವನೇನೋ ಸುಳ್ಳು ಹೇಳ್ತಾನೆ, ನೀವು ನಂಬರ್ ಅಂತಾರೆ ಅಂತಾರು. ಹಾ, ನಿಮ್ ತಲೆಗೇನ್ ಬುದ್ಧಿ ಐತಾ ಏನ್ ಕತ್ತೆಲದ್ದಿ ತುಂಬ್ಕೊಂಡಿದ್ದೀರೋ? ಹೌದು ಮತ್ತೀಗ ನೀವು ಬುದ್ಧಿವಂತರಾದ್ರೆ ಅವ್ನು ನಿಜ ಹೇಳ್ತಾ ಇದ್ದಾನೋ ಸುಳ್ಳು ಹೇಳ್ತಾ ಇದ್ದಾನೋ ಯಾವ ಊರು ಏನು ಅಂತನ ವಿಚಾರಿಸ್ಬೇಕಾಗಿತ್ತು.
ಅಯ್ಯೋ ಅಮ್ಮ, ಇದನ್ನೆಲ್ಲ ಇಲ್ಲೇ ಮಾತಾಡ್ಬೇಕಾ? ಒಳಗೆ ಕರ್ಕೊಂಡು ಹೋಗಮ್ಮ. ಅಯ್ಯೋ, ಇನ್ನೇನು ಮದುವೆ ಆಗೈತೆ ಈಗ, ಈಗೇನು ಬದಲಾಯಿಸಕ್ಕಾಗುತ್ತಾ? ಹಾಂ, ನೀನು ಒಳ್ಳೆ ಇಲ್ಲೇ ನಿಲ್ಲಿಸ್ಕೊಂಡು ಬೈತಾ ಇದೆಯಲ್ಲ. ಬಾ ರಮ್ಯ, ಹೋಗೋಣ. ಆಶಾ, ನಡಿಯ ಒಳಕ್ಕೆ ಅಮ್ಮನ ಕರ್ಕೊಂಡು.
ಏಯ್ ಓಹೋ, ಒಳಗ್ ಕರ್ಕೊಂಬರ್ತಾನಂತೆ. ಅಲ್ಲ, ನಮಗೆ ಒಂದ್ ಮಾತು ಹೇಳಿಲ್ಲ, ಏನೂ ಇಲ್ಲ. ಇವಳು ಯಾವಳ ಕಟ್ಕೊಂಬಂದ ಎಂಟಿ ಅಂತಾನ ನಾವು ಇವಳನ್ನ ಒಳಗ್ ಕರ್ಕೋಬೇಕಂತೆ. ಹಾ ಅಮ್ಮ, ನಾವೇನು ಗತಿ ಇಲ್ಲದೆ ಬಂದಿಲ್ಲ, ನಾವು ಚೆನ್ನಾಗೇ ಇದೀವಿ. ನನ್ ಮಗ 5 ಹಸ ಕಟ್ಕೊಂಡು 50, 40, 50 ಸಾವಿರ ದುಡಿತಾನೆ. ಇನ್ನೊಬ್ಬ ಮಗ ಕೆಲ್ಸಕ್ಕೆ ಹೋಗ್ತಾನೆ, ಅವನೊಂದು 25, 30 ಸಾವಿರ ಸಂಬಳ ದುಡಿತಾರೆ. ಹಾ, ನಾವೇನೇನೇನು ತೀರಾ ತಿರ್ಕೊಂಡ್ ತಿಂಬಂಗೇನು ಇಲ್ಲ, ನಾವು ಚೆನ್ನಾಗೇ ಇದ್ದೀವಿ. ನನ್ ಸೊಸೆ ದೊಡ್ಡ ಮನೆ ಶ್ರೀಮಂತರ ಮನೆ ಸೊಸೆ ಗೊತ್ತಾ? ನೀವೆಷ್ಟು ದೊಡ್ಡ ಶ್ರೀಮಂತರ ಆದ್ರೂ ಆಗಿರ್ರಿ, ನಿಮ್ ಸೊಸೆ ಎಷ್ಟು ದೊಡ್ಡ ಶ್ರೀಮಂತರ ಮನೆ ಮಗಳಾದ್ರೂ ಆಗಿರ್ಲಿ, ನಮ್ಗೇನಾಗ್ಬೇಕಾಗಿತ್ತಿ? ಹಾ, ಹಿಂಗ್ ಮೋಸ ಮಾಡಿ ನನ್ ಮಗುಗೆ ನಿಮ್ ಮಗಳನ್ನ ಗಂಟು ಹಾಕ್ಬಿಟ್ಟು ಏನು ನಮ್ಮ ಆಸ್ತಿ ಹೊಡಿಬೇಕು ಅನ್ಕೊಂಡಿದ್ದೀರೇನು? ನಮ್ದೇನೇನು ಏನು ಆಸ್ತಿ ಇಲ್ಲಮ್ಮ, ಒಂದ್ 2 ಎಕರೆ ಬೆದ್ಲೈತ್ ಅಷ್ಟೇನೆ, ನಾವು ಕೂಲಿ ಮಾಡ್ಕೊಂಡ್ ತಿಂಬರು. ಹಾ, ನಮ್ಮ ಮನೆ ನೋಡಿದ್ರೆ ಗೊತ್ತಾಗ್ತೈತಾನೆ ನಾವೆಂತವ್ರು ಅಂತಾನ. ನಾವು ಬಡವರು, ಏನೋ ನಮ್ಮ ಅಣ್ಣಯಿಂದ ಆಸ್ತಿ ಸಿಗುತ್ತಲ್ಲ, ಅವ್ರೊಂದಿಟ್ಟು ಅಡಿಕೆ ತೋಟ ತೆಂಗಿನ ತೋಟ ಮಾಡ್ಕೊಂಡವ್ರೆ. ಒಬ್ಳೆ ಮಗಳು ಅವ್ರಿಗೂ, ಅದನ್ನು ಈ ಶಾನೆ ವರ್ಷಕ್ಕಾಗಿದ್ಲು, ಏನೋ ಒಂದಿಟ್ಟು ನೋಡಕ್ ಚೆನ್ನಾಗಿಲ್ಲ. ಅವಳು ಮದುವೆ ಆಗಿದ್ರೆ ಆರಾಮಾಗಿರ್ಬೋದಾಗಿತ್ತು, ನಾನು, ನನ್ನ ಮಗ, ನನ್ನ ಮಕ್ಕಳು ಎಲ್ಲರೂ. ಆದ್ರೆ ಇವನು ನಿನ್ನ ಮಗಳನ್ನ ಮದುವೆ ಮಾಡಿ ಅವನಲ್ಲ. ಹಾ, ಈಗ ಎಲ್ಲರೂ ಲಬ ಲಬ ಅಂತ ಬಾಯಿ ಬಡ್ಕೋಬೇಕು.
ಅಯ್ಯೋ, ಆಸ್ತಿ ಆಸ್ತಿ ಅಂತ ಯಾಕಮ್ಮ ಸಾಯ್ತಿ ಹಂಗೇನೆ ಬಿಡು. ನಾವು ಮನ್ಸು ಮಾಡಿದ್ರೆ ಅಂತ ಹತ್ರಷ್ಟು ಆಸ್ತಿನ ಸಂಪಾದನೆ ಮಾಡ್ತೀನಿ. ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ತಾನೆ, ಕೆಲ್ಸಕ್ಕೆ ಹೋಗಿ ನಾನು ಒಂದೊಳ್ಳೆ ಮನೆ ಕಟ್ಟಿಸ್ತೀನಿ. ನಡಿ ಇವಾಗ ಒಳಕ್ಕೆ.
ಅಮ್ಮ, ಒಳ ಕರ್ಕೊಂಡು ನೋಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ಮದ್ವೆ ಆಗೋದಾಗೈತಿ. ಈಗಿನ್ನೇನು ಇವ್ರ ಒಳ ಇಲ್ಲಿ ನಿಲ್ಲಿಸ್ಕೊಂಡು ನಿಂತ್ಕೊಂಡು ಬೈದ್ರೆ ನಮ್ಮ ಮರ್ಯಾದಿನೇ ಹೋಗೋದು. ನಡಿ ಒಳಕ್ಕೆ. ಏನ್ ಹಂಗ್ ನೋಡ್ತಾ ಇದೀರಾ? ಹಳೆ ಮನೆ ಅಂತನಾ? ನಮ್ದು ಹಳೆ ಮನೆನೇನೆ. ಹಾ, ಅದನ್ನೇ ನೀಟಾಗಿ ಇಕ್ಕೊಂಡಿದೀವಿ ಅಷ್ಟೇನೆ. ಹಾ, ನಿಮ್ಮ ಅಣ್ಣ ಮಣ್ಣ ಯಾವ ಮನೆ ಕಟ್ಸಿದೀವಿ, ನಾವು ದೊಡ್ಡ ಶ್ರೀಮಂತರು ಹಂಗೆ ಹಿಂಗೆ ಅಂತ ಸುಳ್ಳು ಹೇಳ್ದ ನಿಮ್ಮ ಹತ್ರ. ಸುನೀಲ, ನಿಮ್ಮ ಅಮ್ಮನ ಹೆಸರು ಏನಪ್ಪ? ಅಕ್ಕ, ನಮ್ಮ ಅಮ್ಮನ ಹೆಸರು ರೇಣುಕಮ್ಮ ಅಂತಾನ. ಹಾ, ನಿಮ್ಮ ಹೆಸ್ರೇನು? ಇವ್ರ ಹೆಸ್ರೇನು? ಹೆಸರು ರಾಜಮ್ಮ. ಇವಳು ಇದ್ದಾಳಲ್ಲ, ಇವಳು ನನ್ನ ಮಗಳು ರಮ್ಯ, ಇವ್ರ ಅಮ್ಮಯ್ಯ ನಾನು. ಹಾ, ಏಯ್ ಆಶಾ, ಸುಮ್ನಿರ್ತೀನಿ, ಅವ್ರ ವಿಷಯ ತಿಳ್ಕೊಂಡು ನಮ್ಗೆ ಏನಾಗ್ಬೇಕಾಗಿತ್ತಿ? ನಡಿ ಒಳಕ್ಕೆ, ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲಾಳು. ಹ್ಮ್, ಮದ್ವೆ ಆಗಿ ಬಂದೇವಳೆ, ಅನುಭವಿಸ್ತಾಳೆ ಇವನು ಕಟ್ಕೊಂಡು. ನಾವ್ ಅನುಭವಿಸಿರೋದೇ ಸಾಕು. ಅಮ್ಮ, ಏನಮ್ಮ ಇದು, ನನ್ಗೆ ಇಂಥ ಮನೆಗಿರೋ ಪರಿಸ್ಥಿತಿ. ಅಯ್ಯಯ್ಯೋ, ಹೊಸ ಮನೆ ಅಂತ ಹೇಳಿದ್ದ, ಇಲ್ಲಿ ನೋಡಿದ್ರೆ ಈಗ್ಲಾಗ್ಲೋ ಬಿದ್ದೋಗುತ್ತೇನೋ ಅಮ್ಮಂಗೆ. ಕಂಬದ ಮನೆ, ಹಳೇ ಮನೆ. ಅಯ್ಯಯ್ಯೋ, ಈ ಮನೆಗೆ ಹೆಂಗಮ್ಮ ಇರೋದು? ಈ ಅಮ್ಮ ಒಳ್ಳೆ ಗಯ್ಯಾಳಿ ಆಡ್ದಂಗೆ ಆಡ್ತಾಳೆ. ಇನ್ನು ಯಾರ್ಯಾರ ಇದ್ದಾರೋ ಏನ್ ಕಚ್ಚಿ ಈ ಮನೆಗೆ. ಇಬ್ರಿಂದಾನೇ ಇಷ್ಟೊಂದು ಬೈಸ್ಕೊಂಡೆ, ಇನ್ನು ಯಾರ್ಯಾರ ಇದ್ದಾರೋ ಏನ್ ಕಚ್ಚಿ ದೇವ್ರೇ. ಅಳ್ಬೇಡ, ಸುಮ್ನಿರಮ್ಮ, ಏನ್ ಮಾಡಕ್ಕಾಗುತ್ತೆ, ನಿನ್ನ ಹಣೆ ಬರ ಇಷ್ಟೇ. ಹ್ಮ್.
ಯಾರ್ಯಾರ ಇದಾರೋ ಏನೋ, ನಿಧಾನಕ್ಕೆಲ್ಲ ತಿಳ್ಕೊಂಬಂತೆ. ನಾನಂತೂ ಹೋಗ್ತೀನಮ್ಮ, ನನ್ಗೈಲಂತೂ ಇದನ್ನೆಲ್ಲ ಕರ್ಮ ನೋಡ್ಕೊಂಡು ನಿಂತ್ಕೊಂಬಕ್ಕಾಗಲ್ಲ. ನಿನ್ ಕರ್ಮ, ನೀನು ಇಲ್ಲೇ ಇದ್ದು ಅನುಭವಿಸ್ಬೇಕು. ಹೋಗ್ತೀನಿ ನಾನು. ಅಯ್ಯೋ ಯಮ್ಮ, ನನ್ನೊಬ್ಬಳನ್ನೇ ಬಿಟ್ಟು ಹೋಗ್ತೀಯನಮ್ಮ ಇಲ್ಲಿ? ಅಯ್ಯೋ, ನಾನು ಹೆಂಗ್ ಜೀವನ ಮಾಡೋದಿಲ್ಲಿ? ಬೇಜಾರಾಗ್ಬೇಡ ಕಣೆ ರಮ್ಯ, ಒಂದ್ 2 ದಿವಸ ಆಗ್ಲಿ, ಒಂದು ವಾರ 15 ದಿವಸ ಆಮೇಲೆ ಬಂದು ನೋಡ್ಕೊಂಡು ಹೋಗ್ತೀನಿ. ಸುಮ್ಮನಿರು, ಅಳ್ಬೇಡ, ಬರ್ತೀನಿ.
ಮತ್ತೆ ಇದ್ದು ಹೋಗ್ರಿ ಒಂದ್ 2 ದಿವಸ.
ಓಹೋ, ಇಲ್ಲೇ ಇದ್ಬಿಟ್ರೆ ಏನು ನನಗೇನಾನ ದೊಡ್ಡದಾಗಿ ಏನಾನ ಕೊಟ್ಟು ಕಳಿಸ್ತೀಯೇನು ಇದ್ರೆ? ಮೋಸಗಾರ ನೀನ್, ನನ್ನ ಮಾತಾಡ್ಸ್ಬೇಡ ನೀನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.